Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ರಿಗೂ ಸ್ವಾಗತ. ಇವತ್ತು ನಾವು ಆ, ಹನ್ನೆರಡನೇ ಶತಮಾನದ ಶ್ರೇಷ್ಠ ಅನುಭಾವಿ ಕವಯಿತ್ರಿ Akkamahadeviಯವರ ಒಂದು ಒಂದು ಬಹಳ ಗಮನಾರ್ಹವಾದ ವಚನದ ಬಗ್ಗೆ ಮಾತಾಡೋಣ. ನಿಮಗೆ ಗೊತ್ತಿರೋ ಹಾಗೆ ವಚನ ಅಂದ್ರೆ ಅದು ಅನುಭವ ಸಾರುವ ಒಂದು ಲಯಬದ್ಧ ಗದ್ಯ. ನಾವು ಚರ್ಚೆ ಮಾಡ್ತಿರೋ ವಚನ ಶುರುವಾಗೋದು ಇದ್ದೇವೆ. ಅಂದ್ರೆ ಈ ವಚನದಲ್ಲಿ ತೋರಿಕೆಯ ವಿಷಯಗಳು, ಸತ್ವ ಇಲ್ಲದ ಸಂಗತಿಗಳ ಬಗ್ಗೆ ಅಕ್ಕ ಹೇಗೆ ಎಚ್ಚರಿಸಿದ್ದಾರೆ ಅಂತ ನೋಡೋಣ. ನಮಗೆ ಸಿಕ್ಕಿರೋ ಆಕಾರ ಇದನ್ನ ಚೆನ್ನಾಗಿ ವಿಶ್ಲೇಷಣೆ ಮಾಡುತ್ತೆ.
ಹೌದು, ಇದೊಂದು ಬಹಳ ಮುಖ್ಯವಾದ ವಚನ. ಅಕ್ಕನವರ ನಿಷ್ಠುರತೆ, ನೇರ ನುಡಿ ಎಲ್ಲ ಇದ್ರಲ್ಲಿ ಕಾಣುತ್ತೆ.
ಸರಿ, ಹಾಗಾದ್ರೆ ಶುರು ಮಾಡೋಣ. ವಚನದ ಮೊದಲ ಸಾಲು, ಮಾಡದ ಕಲಿತನ ಚಿತ್ರದ ಸತಿಯ ಶೃಂಗಾರವದೇತಕ್ಕೆ ಪ್ರಯೋಜನ. ಆಹಾ, ಏನು ನೇರವಾದ ಮಾತು ಅಲ್ವಾ?
ಖಂಡಿತ. ಇಲ್ಲಿ ನೋಡಿ ಎರಡು ವಿಷಯಗಳು. ಒಂದು, ಮಾಡದ ಕಲಿತನ ಅಂದ್ರೆ ಕಲಿಯೋದು, ತಿಳಿಯೋದು ಸರಿ, ಆದ್ರೆ ಅದನ್ನ ಆಚರಣೆಗೆ ತರ್ದಿದ್ರೆ ಹಾ ಅದರಿಂದ ಏನು ಉಪಯೋಗ? ಬರೀ ಬಾಯಿ ಮಾತಿನ ಪಾಂಡಿತ್ಯ ಅಷ್ಟೇ.
ಹ್ಮ್ ಬರೀ ಜ್ಞಾನ ಹೊರೆ ಅನ್ನೋ ಹಾಗೆ.
ಹೌದು. ಇನ್ನೊಂದು ಚಿತ್ರದ ಸತಿಯ ಶೃಂಗಾರ. ಒಂದು ಚಿತ್ರದಲ್ಲಿ ಹೆಣ್ಣು ಎಷ್ಟೇ ಸುಂದರವಾಗಿರ್ಬೋದು, ಅಲಂಕಾರ ಮಾಡ್ಕೊಂಡಿರ್ಬೋದು, ಆದ್ರೆ ಅದರಲ್ಲಿ ಜೀವ ಇರುತ್ತಾ, ಚೈತನ್ಯ ಇರುತ್ತಾ?
ಇಲ್ಲ, ಖಂಡಿತ ಇಲ್ಲ. ಬರೀ ನೋಟಕ್ಕೆ ಅಷ್ಟೇ.
ಅಷ್ಟೇ. ಅದೇ ರೀತಿ ಜೀವವಿಲ್ಲದ ಸೌಂದರ್ಯ, ಕ್ರಿಯೆಯಿಲ್ಲದ ಜ್ಞಾನ, ಇವು ಬರೀ ತೋರಿಕೆ, ಅದರಲ್ಲಿ ನಿಜವಾದ ಸತ್ವ ಇಲ್ಲ, ಪ್ರಯೋಜನ ಇಲ್ಲ ಅಂತ ಅಕ್ಕ ಸ್ಪಷ್ಟವಾಗಿ ಹೇಳ್ತಾರೆ.
ಹ್ಮ್ ಸರಿ, ಈ ಮೊದಲ ಹೋಲಿಕೆಗಳೇ ಬಹಳ ಗಟ್ಟಿಯಾಗಿವೆ.
ಇದು ಆರಂಭ ಅಷ್ಟೇ.
ಆಮೇಲೆ ಅಕ್ಕ ಪ್ರಕೃತಿಯ ಕಡೆಗೆ ಹೋಗ್ತಾರಲ್ವಾ, ಎಲೆಯಿಲ್ಲದ ಮರನೂ ಜಲವಿಲ್ಲದ ನದಿಯು.
ಹೌದು ಹೌದು, ಪ್ರಕೃತಿಯಿಂದ ಉದಾಹರಣೆ ತಗೋತಾರೆ ನೋಡಿ. ಎಲೆ ಇಲ್ಲದ ಮರ. ಮರದ ಮೂಲ ಉಪಯೋಗ ಏನು? ನೆರಳು ಕೊಡ್ಬೇಕು, ಹಣ್ಣು ಹೂವು ಕೊಡ್ಬೇಕು. ಎಲೆನೇ ಇಲ್ಲ ಅಂದ್ರೆ
ಅದು ಒಣಮರ ಅಷ್ಟೇ, ಅದರಿಂದ ನೆರಳೂ ಇಲ್ಲ, ಏನೂ ಇಲ್ಲ.
ಕರೆಕ್ಟ್. ಹಾಗೇನೆ ಜಲವಿಲ್ಲದ ನದಿ.
ಹ್ಮ್
ನದಿಯ ಕೆಲ್ಸ ನೀರ್ ಹರಿಸೋದು, ದಾಹ ತೀರ್ಸೋದು. ನೀರೇ ಇಲ್ಲ ಅಂದ್ರೆ ಆ ನದಿಯಿಂದ ಏನ್ ಪ್ರಯೋಜನ?
ಹ್ಮ್ ಅಂದ್ರೆ ಮೂಲ ಗುಣವೇ ಇಲ್ಲದ ಸ್ಥಿತಿ.
ಖಂಡಿತ. ಅದೇ ರೀತಿ ಗುಣಿಯಲ್ಲದ ಅವಗುಣಿಯ ಸಂಘ, ಅಂದ್ರೆ ಒಳ್ಳೆ ಗುಣಗಳೇ ಇಲ್ಲದ ಕೆಟ್ಟವನ ಸ್ನೇಹ. ಅದರಿಂದ ಒಳ್ಳೇದಾಗೋ ಬದ್ಲು ಕೆಟ್ಟದ್ದೇ ಆಗೋದ್ ಹೆಚ್ಚು ಅಲ್ವಾ?
ಹೌದು ಹೌದು, ದುಸ್ಸಂಗದಿಂದ ದೂರ ಇರಬೇಕು ಅಂತಾರಲ್ಲ ಹಾಗೆ.
ಆ ಅದೇ. ಈ ಎಲ್ಲ ಉದಾಹರಣೆಗಳಲ್ಲೂ ಮೂಲಭೂತವಾದ ಸತ್ವ, ಆ ಗುಣ, ಆ ಪ್ರಯೋಜನ ಇಲ್ಲ ಅಂದ್ರೆ ಅವುಗಳ ಇರುವಿಕೆಯೇ ವ್ಯರ್ಥ ಅಂತ ಅಕ್ಕನವರ ವಾದ.
ಅಂದ್ರೆ ಕೇವಲ ರೂಪ ಮುಖ್ಯ ಅಲ್ಲ, ಅದರ ಒಳಗಿನ ಸತ್ವ, ಅದರ ಗುಣ ಮುಖ್ಯ ಅನ್ನೋದು ಸ್ಪಷ್ಟವಾಗ್ತಿದೆ. ಆಮೇಲೆ ಅಕ್ಕ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ತಾತ್ವಿಕ ವಿಚಾರಗಳಿಗೆ ಬರ್ತಾರೆ.
ದಯವಿಲ್ಲದ ಧರ್ಮ.
ಹೌದು, ಇಲ್ನೋಡಿ ವಿಚಾರ ಇನ್ನೂ ಗಹನವಾಗುತ್ತೆ. ದಯವಿಲ್ಲದ ಧರ್ಮ. ಧರ್ಮ ಆಚರಿಸ್ತೀವಿ ಅಂತಾರೆ, ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾರೆ, ಆದ್ರೆ ಮನಸ್ಸಲ್ಲಿ ದಯೆ ಕರುಣೆ ಇಲ್ಲ ಅಂದ್ರೆ
ಅದು ಬರೀ ಯಾಂತ್ರಿಕ ಆಚರಣೆ ಆಗುತ್ತೆ ಅಷ್ಟೇ.
ಅಷ್ಟೇ, ಅದರಲ್ಲಿ ಆತ್ಮ ಇರೋದಿಲ್ಲ. ಆಮೇಲೆ ಉಭಯವಿಲ್ಲದ ಭಕ್ತಿ. ಈ ಉಭಯ ಅನ್ನೋ ಪದಕ್ಕೆ ಹಲವು ಅರ್ಥಗಳನ್ನ ಹೇಳ್ತಾರೆ. ಭಕ್ತ ಭಗವಂತನ ನಡುವಿನ ಪರಸ್ಪರತೆ ಇರ್ಬೋದು, ಅಥವಾ ಭಕ್ತಿಯಲ್ಲಿ ಒಂದು ಪೂರ್ಣತೆ, ಆ ಸಮಗ್ರತೆ ಇಲ್ದಿರೋದು ಇರಬಹುದು.
ಹ್ಮ್ ಆದ್ರೆ ಭಕ್ತಿ ಅರ್ಧಂಬರ್ಧ ಇರಬಾರ್ದು, ಪೂರ್ಣವಾಗಿರ್ಬೇಕು ಅಂತನಾ?
ಹೌದು, ಒಂದ್ ರೀತಿ ಹಾಗೆ. ಅಂದ್ರೆ ಪೂರ್ಣ ಮನಸ್ಸಿನಿಂದ ಸಂಪೂರ್ಣ ಸಮರ್ಪಣೆಯಿಂದ ಇರಬೇಕು. ಅದು ಇಲ್ಲದ ಭಕ್ತಿ ಕೇವಲ ತೋರಿಕೆ ಆಗುತ್ತೆ. ಆಮೇಲೆ ಕೊನೆಯದಾಗಿ ನಯವಿಲ್ಲದ ಶಬ್ದ.
ವಿನಯವಿಲ್ಲದ ಮಾತು.
ಹೌದು, ಎಷ್ಟು ದೊಡ್ಡ ವಿಷಯಗಳನ್ನೇ ಮಾತಾಡ್ಲಿ, ಎಷ್ಟೇ ಜ್ಞಾನವನ್ನೇ ಪ್ರದರ್ಶಿಸಲಿ, ಮಾತಲ್ಲಿ ವಿನಯ ಸೌಜನ್ಯ ಇಲ್ಲ ಅಂದ್ರೆ ಅದು ಬರೀ ಗದ್ಲಾಗತ್ತೆ. ಅದ್ರಿಂದ ಸಂಬಂಧಗಳು ಬೆಳೆಯಲ್ಲ, ಕೆಡುತ್ತೆ.
ನಿಜ, ಈ ಎಲ್ಲ ಹೋಲಿಕೆಗಳು ಒಂದಕ್ಕಿಂತ ಒಂದು ತೀಕ್ಷ್ಣವಾಗಿದೆ. ಇಷ್ಟೆಲ್ಲ ಹೇಳಿದ್ಮೇಲೆ ಅಕ್ಕ ಕೊನೆಗೆ ಯಾರಿಗೆ ಪ್ರಶ್ನೆ ಕೇಳ್ತಾರೆ?
ಆ ನೇರವಾಗಿ ಅವರ ಆರಾಧ್ಯ ದೈವಕ್ಕೆ, ಎನ್ನ ದೇವ ಚೆನ್ನಮಲ್ಲಿಕಾರ್ಜುನ ಅಂತ. ಓ ನನ್ನ ದೇವ ಚೆನ್ನಮಲ್ಲಿಕಾರ್ಜುನ, ಈ ರೀತಿಯ ಸತ್ವಹೀನವಾದವುಗಳಿಂದ, ಈ ತೋರಿಕೆಗಳಿಂದ ಏನ್ ಪ್ರಯೋಜನ ಅಂತ ಕೇಳ್ತಾರೆ.
ಇದು ಬರೀ ಪ್ರಶ್ನೆನಾ ಅಥವಾ ಇದೊಂದು ತೀರ್ಮಾನವೇ?
ಆ ಇದು ಪ್ರಶ್ನೆ ರೂಪದಲ್ಲಿರೋ ಒಂದು ತೀರ್ಮಾನ, ಒಂದು ತೀವ್ರವಾದ ವಿಮರ್ಶೆ ಅಂತಾನೆ ಹೇಳ್ಬೋದು. ಇದು ಬರೀ ಲೌಕಿಕ ವಿಷಯಗಳಿಗಷ್ಟೇ ಅಲ್ಲ, ಆಧ್ಯಾತ್ಮಿಕ ಸಾಧನೆಯ ಮಾರ್ಗದಲ್ಲೂ ಅಷ್ಟೇ ಮುಖ್ಯ.
ಅಂದ್ರೆ ಹೇಗೆ?
ನೋಡಿ, ಭಕ್ತಿ, ಧರ್ಮ, ಜ್ಞಾನ ಎಲ್ಲದರಲ್ಲೂ ಬಾಹ್ಯ ಆಡಂಬರಕ್ಕಿಂತ ಒಳಗಿನ ಶುದ್ಧಿ, ಪ್ರಾಮಾಣಿಕತೆ, ನಿಜವಾದ ಅನುಭವ ಮುಖ್ಯ ಅಂತ ಅಕ್ಕ ಒತ್ತಿ ಹೇಳ್ತಿದ್ದಾರೆ. ಇದನ್ನ ಚೆನ್ನಮಲ್ಲಿಕಾರ್ಜುನನಿಗೆ ಸಂಬೋಧಿಸೋ ಮೂಲಕ ಇದು ಕೇವಲ ಸಾಮಾಜಿಕ ಟೀಕೆ ಅಲ್ಲ, ಇದೊಂದು ಆಧ್ಯಾತ್ಮಿಕ ಸತ್ಯ ಅಂತ ಸ್ಥಾಪಿಸ್ತಾರೆ.
ಹೌದು, ಅರ್ಥವಾಯ್ತು. ಹಾಗಾದ್ರೆ ಒಟ್ಟಾರೆಯಾಗಿ ಈ ವಚನದ ತಿರುಳು ಏನು ಅಂತ ಹೇಳ್ಬೋದು?
ಮುಖ್ಯವಾಗಿ ತೋರಿಕೆಗೆ ಮುರುಳಾಗಬೇಡಿ, ಒಳಗಿನ ಸತ್ವಕ್ಕೆ ಬೆಲೆ ಕೊಡಿ. ಜೀವನದ ಯಾವುದೇ ಕ್ಷೇತ್ರದಲ್ಲಿರ್ಲಿ, ವಿಶೇಷವಾಗಿ ಆಧ್ಯಾತ್ಮಿಕ ಪಯಣದಲ್ಲಿ ಆಂತರಿಕ ಪ್ರಾಮಾಣಿಕತೆ, ನಿಜವಾದ ಅನುಷ್ಠಾನವೇ ಅತಿ ಮುಖ್ಯ ಅನ್ನೋದು ಇದರ ಸಾರ.
ಹ್ಮ್ ಬಹಳ ಸ್ಪಷ್ಟವಾದ ಸಂದೇಶ.
ಹೌದು, ಶತಮಾನಗಳ ಹಿಂದೆ ಹೇಳಿದ ಮಾತಾದ್ರೂ ಇವತ್ತಿನ ನಮ್ಮ ಜಗತ್ತಿಗೆ, ಈ ತೋರಿಕೆಯ ಯುಗಕ್ಕೆ ಇದು ಇನ್ನೂ ಹೆಚ್ಚು ಪ್ರಸ್ತುತ ಅಲ್ವಾ?
ಖಂಡಿತವಾಗಿಯೂ ನಾವೆಲ್ಲರೂ ಯೋಚನೆ ಮಾಡಬೇಕಾದ ವಿಷಯ.
ಹೌದು. ಒಂದು ಚಿಂತನೆಯನ್ನು ಇಲ್ಲಿ ಬಿಟ್ಟು ಹೋಗುವುದಾದ್ರೆ, ನಾವು ನಮ್ಮ ಇಂದಿನ ಜೀವನದಲ್ಲಿ ಈ ಡಿಜಿಟಲ್ ಜಗತ್ತಿನಲ್ಲಿ ಎಷ್ಟೊಂದು ಚಿತ್ರದಸತಿಯ ಶೃಂಗಾರಗಳನ್ನ ನೋಡ್ತೀವಿ, ಎಷ್ಟೊಂದು ಎಲೆಯಿಲ್ಲದ ಮರಗಳನ್ನ, ಜಲವಿಲ್ಲದ ನದಿಗಳನ್ನ ಸೃಷ್ಟಿ ಮಾಡ್ತಿದ್ದೀವಿ ಅಥವಾ ಎದುರಿಸ್ತಿದ್ದೀವಿ.
ಹ್ಮ್.
ಇದನ್ನು ನಾವು ಯೋಚಿಸ್ಬೋದು.
ಹೌದು, ನಿಜಕ್ಕೂ ಚಿಂತನೆಗೆ ಹಚ್ಚುವ ಮಾತು. ಈ ಅತ್ಯುತ್ತಮ ವಿಶ್ಲೇಷಣೆಗಾಗಿ ತಮಗೆ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.